ಏನ್ ಸಂಬಂಧ? ಏನ್ ರೌಡಿಸಮ?
ಸರ್.
ಬಂದ್ರಿ ಆ ಕಡೆಗೆ, ಆ ಕಡೆಗೆ ಹೋಗ್ರಿ ನೀವು.
ಮೇಡಮ್ ನೋಡಿ ಮೇಡಮ್, ಮೇಡಮ್ ನಿಮ್ಮ ಬಗ್ಗೆ ಅಪಾರವಾದ ಗೌರವ ಇದೆ ನಮಗೆ.
ನಿಮಗೆ ನೋಡಿ ಅಲ್ಲ, ಹುಡುಗ್ರೆಲ್ಲ ಅವ್ರು ನಮ್ಮವ್ರೆ, ಅವರು ಮಾತಾಡ್ತಾರೆ, ಹೋಗಿ ಆ ಕಡೆ. ಈ ಗೌರವ ಬೇಡ. ಇದನ್ನ ಹೆಂಗ್ರಿ ನಾನು ಪರ್ಮಿಷನ್ ಹೆಂಗ್ ಹೊಡೆದ್ರಿ?
ಕಾನೂನಿ ಗೌರವ ಕೊಡಿ ಮೇಡಮ್. ಅಲ್ಲ, ಕಾನೂನಿ ಗೌರವ ಕೊಡಿ ಮೇಡಮ್. ನೀವು ಕಾನೂನಿ ಕೊಡಬಾರ್ದಾ?
ಯಾಕೆ ಕಾನೂನಿಗೆ ಕೊಡ್ತಾರೆ? ನಾನು ನನ್ನ ಸರ್ವೆ ನಂಬರ್ ಮೇಲೆ ಕೊಡ್ಲಿ, ನಾನು ಕೊಡ್ತೀನಿ. ಇದು ನನ್ನ ಸರ್ವೆ ನಂಬರ್ ಅಲ್ಲ ಅವ್ರು ಕೊಟ್ಟಿರೋದು.
ಹಾ, ನಿಮ್ಮ ಸರ್ವೆ ನಂಬರ್ ಅಂತ ಪ್ರೂವ್ ಮಾಡ್ಸಿ ಮೇಡಮ್.
ರೀ, ನಿಮ್ದು ಐದು ಕುಂಟೆ, ನಂದು ಫಾರ್ಟಿ ಸಿಕ್ಸ್ಟಿ, ಅರ್ಥ ಆಯ್ತಾ?
ಗೊತ್ತು ನನಗೆ, ನೀವು ಫಾರ್ಟಿ ಸಿಕ್ಸ್ಟಿನೇ ಬರ್ಸ್ಕೊಂಡಿರೋದು.
ಫಾರ್ಟಿ ಸಿಕ್ಸ್ಟಿ ಅಲ್ಲಿ ಐದು ಕುಂಟೆ ಅಲ್ರಿ, ನೀವೇ ಹೇಳ್ರಿ.
ಆ ಫಾರ್ಟಿ ಹೌದು ಮೇಡಮ್, ಕರೆಕ್ಟ್ ಹೇಳ್ತಿರೋದು ನೀವು.
ಆಮೇಲೆ ಸಿಕ್ಸ್ಟಿ ಐವತ್ತೈದನೇ ಇಸ್ವಿಯಿಂದ ಇವ್ರು ಟ್ಯಾಕ್ಸ್ ಕಟ್ಟಿಲ್ಲ.
ಫಾರ್ಟಿ ಸಿಕ್ಸ್ಟಿಗೆ ನಿಮಗೆ ಮೋಸ ಮಾಡ್ಯವ್ರೆ
ಶ್ರೀ ಶ್ರೀಮತಿ ಹನ್ನೆರಡು ವರ್ಷ, ಹದಿನೈದು ವರ್ಷ, ಇಪ್ಪತ್ತೈದು ವರ್ಷ ಶ್ರೀಮತಿ ಕಟ್ಟವಳೆ, ಹನ್ನೆರಡು ವರ್ಷ ಹುಡುಗ ಕಟ್ಟಿದ್ದಾನೆ, ನಾನು ಆರು ವರ್ಷ ಕಟ್ಟಿದ್ದೀನಿ. ಯಾರ್ದು ಜಾಗ ಅಲ್ಲಿವರೆಗೂ ಇವರೆಲ್ಲ ಹೋಗಿದ್ರು, ಮೂರ್ ಕೈ ಬದಲಾಗೋರ್ಗು ಇವರೆಲ್ಲ ಹೋಗಿದ್ರು.
ಮೇಡಮ್.
ಯಾಕೆ ಮಾರಕ್ ಬಿಟ್ರು? ನಾನ್ ತಗೊಂಡಿರೋದು ಇವಾಗ
ಯಾರು ಬಂದು ಪ್ರವೇಶ ಮಾಡಿರಲಿಲ್ಲ ಮೇಡಮ್. ನಮ್ಮ ಜಾಗ ನಮ್ದಿತ್ತು, ಎಲ್ಲೋ ತೋರಿಸ್ಬಿಟ್ಟು ಮಾಡ್ಬಿಟ್ರೆ, ಅಲ್ಲ ಎಲ್ಲೋ ತೋರಿಸಿ ಮಾಡ್ಬಿಟ್ರೆ ಯಾರು ಮನೆ ಕಟ್ಟಕ್ಕೆ ಕೂತ್ವ ನಾವು
ಅಲ್ಲ ರೀ. ಮೂರ್ ಇಪ್ಪತ್ ನೀವು ಪೇಪರ್ ಕೊಡ್ತೀನಿ ನಿಮಗೆ, ಕನ್ನಡ ಓದಕ್ ಬರುತ್ತೆ ಕೇಳಿ. ಇಪ್ಪತ್ತೈದು ವರ್ಷ ಶ್ರೀಮತಿ ಇದ್ದಾಳೆ, ಹನ್ನೆರಡು ವರ್ಷ ಗಿರೀಶ್ ಇದ್ದಾನೆ, ಆರು ವರ್ಷ ನಾನಿದ್ದೀನಿ. ಅದೆಲ್ಲ ಆದ್ಮೇಲೆ ಹೆಂಗೆ ಇವ್ರು ಇವತ್ತು ಬರ್ತಾರೆ, ಎಷ್ಟಾಯ್ತು ಅಂತ. ಆಮೇಲೆ ಯಶೋದಮ್ಮ ಒತ್ಲಿಸಿದಾರೆ ಅಂತ ಹೇಳಿ ಎಲ್ರಿ ಒತ್ಲಿಸಿದೀವಿ ನೋಡ್ರಿ. ಈಗ ಅಳತೆ ಮಾಡ್ರಿ, ಒತ್ಲಿಸಿದೀವೇನ್ರಿ
ಮೇಡಮ್? ನೀವು ಫಾರ್ಟಿ ಸಿಕ್ಸ್ಟಿ ಅಂತ ಹೇಳಿದ್ದು ನಿಮಗೆ ಮೋಸ ಮಾಡ್ಯವ್ರೆ ಮೇಡಮ್.
ರೀ? ಯಾರು ರೀ?
ಯಾರು ವೀಣಾ ಅಂತ ಹೇಳ್ತಿರಲ್ಲ,
ಅದು ಅವ್ರದ್ದು, ಇದು ನಮ್ದು. ನಿಮ್ ತರ ಫೇಕ್ ತರ ಮಾತಾಡಲ್ಲ ನಾನು.
ಮಾಡಿಲ್ಲ ಮೇಡಮ್.
ಅದು ಅವ್ರದ್ದು, ಇದು ನಂದು.
ಇಲ್ಲ ಮೇಡಮ್, ನಿಮಗೆ ಮೋಸ ಮಾಡ್ಯವ್ರೆ, ನಿಮಗೆ ಮೋಸ ಮಾಡ್ಯವ್ರೆ.
ಅವ್ರಿಗೂ ಫಾರ್ಟಿ ಸಿಕ್ಸ್ಟಿ ರೀ, ಅವ್ರಿಗೂ ಹದಿನೈದು ವರ್ಷದಿಂದ ಇವರು ದುಡ್ಡು ಕೇಳೋದು, ಬ್ಲಾಕ್ ಮೇಲ್ ಮಾಡೋದು ದುಡ್ಡ.
ಈಗ
ಲಾಯರ್ ಹತ್ರ ಬಂದು ದುಡ್ಡು ಕೇಳಿದಾರೆ ಇವರು.
ಮೇಡಮ್, ಈಗ ನೀವೇ ನನ್ನ ಹತ್ರ ಮಾತಾಡಿದಿರಿ, ಎಂಟತ್ತು ಹತ್ತು ನಿಮಿಷ ಮಾತಾಡಿದ್ರಿ ಫೋನಲ್ಲಿ.
ಇವರು ಆಮೇಲೆ ಪಿ ಡಿ ಒ ನಟರಾಜು, ನಟರಾಜು ಬಂದು ದುಡ್ಡು ಕೇಳಿದಾನೆ. ನಾವ್ ಯಾಕ್ರಿ ದುಡ್ಡು ಕೊಡೋಣ?
ನಿಮ್ಮ ಹತ್ರ ಏನಾರು ಮಾತಾಡಿದ್ದೀನಿ ನಾನು ಮೇಡಮ್?
ಯಾರು ನೀವೇ ತಾನೇ ದುಡ್ಡು ಕೊಡಿ ಅಂತ ಕೇಳ್ತಾರೆ, ಯಾಕೆ ದುಡ್ಡು ಕೊಡ್ತಾರೆ ಇವರು?
ನೀವೇ ನನಗೆ ಹಿಂದೊಂದ್ಸತಿ ಫೋನ್ ಮಾಡಿದಾಗ ಮೇಡಮ್, ನಾನು ನೀವು ಮೇಡಮ್ ಇಲ್ಲ ಮೇಡಮ್, ನೀವು ಎಂಟು ಎಂಟು ನಿಮಿಷ ನನ್ನ ಜೊತೆ ಮಾತಾಡಿದ್ರಿ ಕಾಂಪೌಂಡ್ ಹಾಕೋ ವಿಚಾರದಲ್ಲಿ.
ಬ್ಲಾಕ್ ಮೇಲ್ ಮಾಡ್ತಾರ್ರಿ, ದುಡ್ಡು ಕೊಡ್ಬೇಕಂತ. ರೌಡಿಸಮ್ ಅಂತ ಇವ್ರದ್ದು.
ಬನ್ನಿ ಫಾರ್ಮ್ ಹೌಸ್ಗೆ ಅಂತ ಕರೆದ್ರಿ ನೀವು.
ಮತ್ತೆ ಎಲ್ಲ ಹೋಗ್ಬಿಟ್ಟಿದ್ದೀರಾ ಅಂದ್ರೆ ನಾನು ಎಲ್ಲೂ ಹೋಗಿಲ್ಲ, ತೋಟದಲ್ಲಿ ಇದೀನಿ ಬಾರಪ್ಪ ಅಂತ. ತೋಟಕ್ಕೆ ಕರೀತಾರೆ ಮೇಡಮ್ ಅಂದ್ರೆ ಅರ್ಥ ಏನ್ರಿ? ಹೆಣ್ಮಕ್ಳು ಮಾತಾಡ್ಬೋದೇನ್ರಿ ಯಪ್ಪ ಈ ಮಾತಾ?
ಅವ್ರು ಆ ಥರ ಹೇಳಿದ್ರು ಮೇಡಮ್. ನಾನು ಬಾರಪ್ಪ ಮಾತಾಡೋಣ ಅಂತ ಅಂದೆ.
ತೋಟಕ್ಕೆ ಅಂದ್ರೆ ನೀವೆಲ್ಲ ಹೋಗ್ಬಿಟ್ರಿ, ನಾವೆಲ್ಲ ಹೋಗಿದ್ದೀವಿ, ತೋಟದಲ್ಲಿ ಇದೀವಿ ಬಾರಪ್ಪ ಅಂತ. ಆಯ್ತು, ನಿಂದು ಯಾವ ಊರಪ್ಪ? ನಿಂದು ಯಾವ ಊರು?
ನಂದು ಕಟ್ಟಾಯ್ತು ಒಬ್ಳಿ ದೋರ್ನಳ್ಳಿ.
ಕಟ್ಟಾಯದಲ್ಲಿ ಇಷ್ಟು ವರ್ಷ ಏನಪ್ಪ ಮಾಡ್ತಿದ್ದೆ? ಈ ಜಾಗ ತಗೊಂಡು ಅವ್ರು ಎಷ್ಟು ಅಲ್ಲ, ಶ್ರೀಮತಿ ಎಷ್ಟು ವರ್ಷ ಇದ್ರು ಹೇಳಪ್ಪ, ಇಲ್ಲ ಎಲ್ಲರ ಮುಂದೆ ಹೇಳಪ್ಪ.
ನಾವು ನೋಡ್ಕೊಂಡು ಹೋಗ್ತಿದ್ವಲ್ಲ, ಅಲ್ಲ ನೋಡ್ಕೊಂಡೇ ಹೋಗ್ತಿದ್ವಲ್ಲ ನಾವು ಮೇಡಮ್.
ಅಲ್ಲ ಶ್ರೀ ನೋಡ್ಕೊಂಡು ಹೋದ್ರಾಗಲ್ಲ, ನಾನು ಆ ಜಾಗ ನೋಡಲ್ಲ.
ಇದು ಬಂದಿದ್ದು ಯಾವಾಗ ಗೊತ್ತಾ ಮೇಡಮ್?
ನೀನ್ ಯಾಕೆ ಬಂದು ಒಂದಿನ ನಾನು ಮೂರ್ ಸರಿ ಜೆ ಸಿ ಬಿ ಕ್ಲೀನ್ ಮಾಡಿದ್ದೀನಿ, ನೀನ್ ಯಾಕಪ್ಪ ಕ್ಲೀನ್ ಮಾಡಿಲ್ಲ?
ಮೇಡಮ್ ಇದು ಪ್ರಾಬ್ಲಮ್ ಈ ಯಾವ
ಅಲ್ಲ, ನೀನ್ ನಾನ್ ಕ್ಲೀನ್ ಮಾಡುವಾಗ ನೀನೇನ್ ಮಾಡ್ತಿದ್ದೆ?
ಮೇಡಮ್ ನೀವು ಕಾಂಪೌಂಡ್ಗೆ ಶುರು ಮಾಡಕ್ ಬಂದ್ರಲ್ಲ, ಅಲ್ಲ ಅವಾಗಲೇ ಬಂದು ನಾನು ತಡೆದಿರೋದು
ಅಲ್ಲಪ್ಪ, ಜೆ ಸಿ ಬಿ ಕ್ಲೀನ್ ಮಾಡುವಾಗ ನೀನ್ ಏನ್ ಮಾಡ್ತಿದ್ದೆ? ಅಲ್ಲ ಉತ್ತರ ಕೊಡುವ ರೀ. ನಾನ್ ಜೆ ಸಿ ಬಿ ಕ್ಲೀನ್ ಮಾಡುವಾಗ ನೀನೇನ್ ಮಾಡ್ತಿದ್ದೆ?
ಮೇಡಮ್. ನೀವು ಕೆಲಸ ಶುರು ಮಾಡಿದಾಗಲೇ ಆಗೇನು ಇದು ಮಾಡಿದ್ವಿ.
ಏ ನಾನು ಅದಕ್ ಮುಂಚೆ ನಾನ್ ತಗೊಂಡ್ರೆ ತೋರಿಸ್ತೀನಿ ಇವ್ರಿಗೆ, ನೀನು ತೋರ್ಸು.
ನಾನು ತೋರ್ಸಿದ್ದೀನಿ ತೋರ್ಸಿದ್ದೀನಿ ಕೋರ್ಟಿಗೂ ತೋರ್ಸಿದ್ದೀನಿ, ಮೀಡಿಯಾಕ್ಕೂ ಕೊಟ್ಟಿದ್ದೀನಿ, ನಿಮ್ಮ ಲಾಯರ್ಗೂ ಕೊಟ್ಟಿದ್ದೀನಿ,
ಇದ್ರ ಮೇಲೆ ಎಫ್ I R ಇಲ್ಲ, ಯಾವ್ದು ಒಡೆಯಕ್ ಆರ್ಡರ್ ಇಲ್ಲ, ನೀನ್ ಯಾವ್ದೋ ಬೇರೆ ಸೈಟು, ಇದ್ರ ಮೇಲೆ ಇಲ್ಲ, ಇದ್ರ ಹತ್ರ ಬರ್ಬೇಡ, ಇದ್ರ ಮೇಲೆ ಇಲ್ಲ, ಇದ್ರ ಮೇಲೆ ಇಲ್ಲ, ನೀನ್ ಯಾವ್ದೋ ಎಲ್ಲೈತೆ ಹುಡ್ಕೋ, ನೀನ್ ನನ್ ಸೈಟ್ ಮೇಲೆ ಇಲ್ಲ.
ನಿಮ್ಮ ವಕೀಲರಿಗೂ ಕೊಟ್ಟಿದ್ದೀನಿ ಮೇಡಮ್. ಬಟ್ ಮೇಡಮ್ ಮತ್ತೆ ನೀವ್ಯಾಕೆ ನಿನ್ನೆಲ್ಲಿದೆ ಸೈಟು? ಹಾಂ, ನಮ್ಮ ಸೈಟು ಹುಡುಕಿ ಕೊಟ್ಟಿದ್ದೀವಿ ಮೇಡಮ್.
ಯಾರು ಕರಿ ಸರ್ವೇರ್ನ, ಸರ್ವೇರ್ ಕರಿ.
ಸರ್ವೆ ಡಿಪಾರ್ಟ್ಮೆಂಟ್ ಇದೇ ಜಾಗ ಅಂತ ಕೊಟ್ಟಿದ್ದೀವಿ. ಯಾರು ಈಗ ನೀವು ಕರೀರಿ ಅಂದ್ರೆ ಕೇಳ್ತಾ ಬಂದ್ಬಿಡ್ತಾರೆ ಸರ್ವರು.
ಆಯ್ತು, ಫೋನ್ ನಂಬರ್
ಅಲ್ಲ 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 ಮೇಡಮ್ ಅವ್ರೆ, ನಿಮಗೆ ಬೇಕಾದ್ರೆ ನೀವು ಕರೆಸ್ಬೇಕು, ನಾವು ಕರ್ಸಂಗಿಲ್ಲ.
ನೀವು ಫೋನ್ ಮಾಡ್ತೀನಿ ಮೇಡಮ್,
ನಮಗೆ
ಈಗ ನೀವು ಫೋನ್
ನಮಗೆ ಬೇಡ,
ಬೇಕು ಅನ್ನೋ ಅವಕಾಶ ಐತೆ.
ಮಾಡ್ತೀನಿ.
ನಮಗೆ ಕರೆಕ್ಟ್ ಆಗಿದೆ, ನಮಗೆ ಕರೆಕ್ಟ್.
ಮೂಲತಃ ಸರ್ವೆ ನಂಬರು ಚೆಕ್ ಬಂದಿದೆ.
ನೀವು ಮಾತಾಡಬೇಡಿ, ಹೋಗ್ ಬನ್ನಿ ಆ ಕಡೆಗೆ.
ಅಲ್ಲಲ್ಲ, ಮೂಲತಃ ಸರ್ವೆ ನಂಬರ್ ಇದೆ, ಚೆಕ್ ಬಂದಿದೆ.
ರೀ ಬನ್ರಿ ಇಲ್ಲಿ, ಹೋಗ್ರಿ ಆ ಕಡೆ. ಅಲ್ಲ ನೀವ್ ಯಾರು ಸೈಟ್ ಓನರಾ?
ತಡಿ ತಡಿಯ ತಡಿಯಪ್ಪ, ನಾನು
ಸೈಟ್
ರೀ ಬನ್ರಿ ಇಲ್ಲಿ,
ಮಾತಾಡ್ತೀನಿ.
ಓನರ್ ಅಲ್ಲ, ಅವ್ರ ಅಕ್ಕನ ಮಗ ನಾನು, ಅವ್ರ ಅಕ್ಕನ ಮಗ ನಾನು.
ನೀವು ಎಲ್ಲ ಮಾತಾಡ್ರಿ, ಬನ್ರಿ ಆ ಕಡೆ.
ಈಗ
ಏ ಅಕ್ಕನ ಮಗ ಬರ್ಬಾರ್ದು, ಸೈಟಿಗವ್ರು ಮಾತ್ರ ಬರ್ಬೇಕು. ಹೋಗ ಆ ಕಡೆ.
ಈಗ ಮೇಡಮ್
ಅಲ್ಲಲ್ಲ, ಇದಕ್ಕೆ ನಮ್ಮ ಮಾವನ ಬಗ್ಗೆ ಜವಾಬ್ದಾರಿ ಇರೋದಕ್ಕೆ ಬರೋದು ನಾವು.
ಈಗ ಆಯ್ತು, ಒಂದ್ ನಿಮಿಷ. ಆಯ್ ಬನ್ರಿ ಇಲ್ಲಿ, ಒಂದ್ ಮೀಡಿಯಾ ಸಪ್ರೇಟ್ ತಗೊಳ್ರಿ ಇವ್ರದ, ತಗೊಳ್ರಿ ಇವ್ರದ, ಇವ್ರು ತಗೊಂಡ್ ಬನ್ರಿ.
ಮಾ ಮಾತು ಕೇಳಿ ಮಾಡಿ
ಮೇಡಮ್
ಹೇಳ್ರಿ ಏನೇನ್ ಹೇಳ್ತೀರ ಬನ್ರಿ. ಎಸ್ ಪಿ ಕೊಡ್ಬೇಕು ಬನ್ರಿ. ಹೇಳ್ರಿ ಕೇಳ್ರಿ ಏನೇನ್ ಹೇಳಪ್ಪ ಹೇಳಪ್ಪ.
ಮೇಡಮ್ ಇಲ್ಲಿ ಯಾರು ಇಲ್ಲ ಮೇಡಮ್.
ಈಗ ನಿನಗೆ ಇಲ್ಲಿ ಬಿಟ್ಕೊಡ್ಬೇಕಾ? ಅಲ್ಲ ನಿನಗೆ ಬಿಟ್ಕೊಡ್ಬೇಕಾ?
ಮೇಡಮ್ ಅವರೇ, ನಿಮಗೆ ಕೋರ್ಟಿಂದ ನಿಮಗೆ
ಕೋರ್ಟ್
ನಿನಗ್
ಆದೇಶ ಇದ್ರೆ ತಗೊಳ್ಳಿ,
ಬಿಟ್ಕೊಟ್ಟಿದ್ದೇವೆ.
ಬಿಟ್ಕೊಡ್ಬೇಕಾ? ನಿನಗ್ ಬಿಟ್ ಅಲ್ಲ ನಿನಗ್ ಬಿಟ್ ಇವೆಲ್ಲ ಬೇಡ, ನಿನಗ್ ಬಿಟ್ಕೊಡ್ಬೇಕಾ?
ಕೋರ್ಟಿಂದ ಆದೇಶ ಇದ್ರೆ ತಗೊಳ್ಳಿ, ನೀವೇ ತಗೊಳ್ಳಿ. ಕೋರ್ಟಿಂದ ನಿಮ್ಮಂತಲೇ ಬಂದ್ರೆ ನೀವೇ ತಗೊಳ್ಳಿ.
ನೀನ್ ಯಾಕೆ ಬಂದಿದ್ಯಾ? ನೀನ್ ಯಾಕೆ ಬಂದಿದ್ಯಾ? ಉತ್ತರ ಕೊಡು.
ಸರಿ, ಮಾತಾಡಿ
ಬಾ ಮತ್ತೆ ಹೋಗ
ಸಂಬಂಧಿಕರ ಸಂವಿಧಾನ
ಮಾತಾಡಿ ಮಾತಾಡಿ
ಆ ಕಡೆ, ಆ ಕಡೆ ಹೋಗು,
ಜೊತೆಗೆ
ಮಾತು
ಆ ಕಡೆ ಹೋಯ್ತಾ ಇರ್ಬೇಕು,
ಸಂಬಂಧಿಕರ ಬಂದಿದ್ದೀವಿ.
ಮಾತಾಡಿ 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 ಸರಿ ಮಾತಾಡಿ ಮೇಡಮ್ ಅವರೇ.
ಹೋಯ್ತಾ ಇರ್ಬೇಕು, ನೀನು ಹೋಯ್ತಾ ಇರ್ಬೇಕಾ? ಅವ್ರನ್ನೆಲ್ಲ ವಿಡಿಯೋ ಮಾಡ್ಕೊಂಡು ಇವ್ರನ್ನ ಎಸ್ ಪಿ ಆಫೀಸಿಗೆ ಕೊಡಿ. ನಾನು ಇವತ್ತು ಎಸ್ ಪಿ ಆಫೀಸ್ಗೆ ಹೋಗ್ತಾ ಇದ್ದೀನಿ.
ಸರಿ ಸರಿ, ನಾ ಯಾರು ಎಲ್ಲ ಇದು ಮಾಡಿದ್ವಲ್ಲ ಇಲ್ಲಿ ನಾವು
ಆಯ್ತು ಮೇಡಮ್, ಆಯ್ತು
ನೀನು ಇಲ್ಲಿ ಸೈಟ್ ಹತ್ರ ಬರಂಗಿಲ್ಲ.
ಕೊಡಕ್ಕೆ.
ಮೇಡಮ್.
ಬಂದೆ ನೀನು ಪೊಲೀಸ್ ನೋಡ, ಲಾಯರ್ ಕರ್ಕಬ, ನಿಮ್ಮ ಕೋರ್ಟಿಂದ ಆರ್ಡರ್ ಬರ್ಲಿ, ಪೊಲೀಸ್ ಕರ್ಕಬ, ಅವ್ರ ಹತ್ರ ಮಾತಾಡ್ತೀನಿ, ನಿನ್ನ ಹತ್ರ ಮಾತಾಡ, ನೀನ್ ಬರ್ಬೇಕು.
ಮೇಡಮ್ ಒಂದು ನಾನು ಕೋರ್ಟಿಗೆ ಏನು ಕೊಡಬೇಕು ದಾಖಲಾತಿ ಕೊಟ್ಟಿದ್ದೀನಿ.
ನೀನ್ ಇಲ್ಲಿಗೆ ಬಂದ್ರೆ ಅಲ್ಲ, ನಾವು ನಾವ್ ಯಾಕೆ ಹೋಗಿರೋದ್ ಗೊತ್ತೇನಪ್ಪ?
ನೀವೇ ಹೋಗಿದ್ದೀರಿ ಕೋರ್ಟಿಗೆ. ಹತ್ತೊಂಬತ್ತು ಕಿತ್ತಿದ್ದನ್ನ ಹತ್ತೊಂಬತ್ತನೇ ತಾರೀಕು ಕಿತ್ತಿದ್ದನ್ನ ನೀವೇ ಅಡ್ವಾನ್ಸ್ ಮಾಡಿಸ್ಕೊಂಡ್ರಿ ಮುಂಚೆನೆ ಮೇಡಮ್.
ನೀನು ನೀನು ಹೊರ್ ನೀನು ಹೊಡೆದಾಕಿದ್ ನೀನ್ ಹೇಳ್ದಲ್ವಾ ಕೋರ್ಟಿಗೆ ದಾಖಲೆ ಒದಗಿಸಿಲ್ಲ ಅಂತ ಹೇಳಿದ್ಯಲ್ವಾ? ಇಲ್ಲಿ ಇದಾರಲ್ಲ ಮೀಡಿಯಾ, ನನ್ನ ಹೆಸರಲ್ಲಿ ಏನಂತ ಕೊಟ್ಟಿದ್ಯಾ?
ಹೌದು ಹೌದು. ಯಾರು
ಇಲ್ಲಿ ನೋಟಿಸ್ ಏನಂತ ಕೊಟ್ಟಿದ್ಯಾ?
ನೋಟಿಸ್ ನೀವು ಯಾಕೆ ನೀವು ನೋಡಿಲ್ವಾ?
ಅಲ್ಲ ಯಾರ ಹೆಸರಲ್ಲಿ ಕೊಟ್ಟಿದ್ಯಾ?
ನಿಮ್ಮ ಹೆಸರೇ ಕೊಟ್ಟಿರೋದು, ನಿಮ್ಮ ಹೆಸರಲ್ಲೇ ಕೊಟ್ಟಿದ್ದೀನಿ.
ಏ ತೋರ್ಸು ತೋರ್ಸು ತೋರ್ಸು, ಅಲ್ಲ ತೋರ್ಸು. ಈಗ ಇಲ್ಲ ನೋಡ್ರಿ, ನಮ್ಮ ಯಜಮಾನ್ ಹೆಸರು ನಮ್ಮ ಹೆಸರು ಯಾವ ನೋಟಿಸು ಬಂದಿಲ್ಲ.
ಈ
ಫೇಕ್ ನೋಟಿಸ್ ಮಾಡಿರೋದು, ಫೇಕ್ ಆಗಿ
ಸಮನ್ಸ್ ನಿಮಗೆ
ಕೋರ್ಟಿಂದ
ಫೇಕು.
ಬಂದಿಲ್ಲ ಮೇಡಮ್.
ಮಾಡಿದ್ದೀವಿ ಗೊತ್ತಾ?
ಇಲ್ಲ ನೋಡಿ ಪುಷ್ಪ ಪುಷ್ಪ ಇಲ್ಲ ನೋಡಿ ಪುಷ್ಪ ಅರುಣ್ ಕುಮಾರ್ ಅಂತ ಯಾವ ನೋಟಿಸು ಬಂದಿಲ್ಲ.
ಅಲ್ಲಲ್ಲ, ಕೋರ್ಟಿಂದ.
ಫೇಕ್ ಮಾಡಿರೋದು ಇವರು, ಫೇಕ್. ಎಲ್ರಿ ಪುಷ್ಪ ಅರುಣ್ ಕುಮಾರ್ ತೆಗಿ,
ಮೇಡಮ್, ಎಲ್ಲ ದಾಖಲೆನೂ ಕೋರ್ಟಿಂದ ತೆಗೆದು ನಾವು ಕೊಟ್ಟಿದ್ದೀವಿ ಇವತ್ತು.
ಈಗ ಕೊಡ್ರಿ, ಮೀಡಿಯಾ ಕೊಡ್ರಿ.
ಮೀಡಿಯಾಕ್ಕೆಲ್ಲ ಮೀಡಿಯಾಕ್ಕೂ ಕೊಟ್ಟಿದ್ದೀವಿ ನಾವು.
ಎಲ್ರಿ ಪುಷ್ಪ ಅರುಣ್ ಕುಮಾರ್ ಅಂತ ದಾಖಲೆ ಕೊಟ್ಟಿದ್ದಾರೇನ್ರಿ? ಕೊಟ್ಟಿದಾರ? ನಮಗೆ ನೋಟಿಸ್ ಬಂದಿದ್ಯಾ? ಪುಷ್ಪ ಅರುಣ್ ಕುಮಾರ್ ನೋಟಿಸ್ ಇದ್ರೆ ತೆಗೀರಿ.
ನಾವು ಕೋರ್ಟಿಗೆ ಅದನ್ನೆಲ್ಲ ಸಬ್ಮಿಟ್ ಮಾಡಿದ್ದೀವಿ ಇವತ್ತು.
ಓಟ್ ಬೇಡ, ಇವಾಗ ಮೀಡಿಯಾ ಕೊಡಿ.
ನೀವೇ ಅಲ್ವಾ ಮೇಡಮ್ ಕೋರ್ಟಿಗೆ ಹೋಗಿರೋದು ಈಗ?
ನಾನಲ್ಲ, ನೀನು ನೀನು ಹೋದ್ಮೇಲೆ ನಾನು ಅಲ್ಲ ನೋಟಿಸ್ ಅಂಟಿಸಿದ್ ಯಾರು?
ನಾನು ಕೋರ್ಟಲ್ಲಿ ನಂದು ಆಯ್ತು ಬಂದೆ, ನಾನೇ ಎಣಿಸಿದ್ದು, ನಾನೇ ಎಣಿಸಿದ್ದು.
ನೀನಲ್ಲ. ಆಮೇಲೆ ನಾವು ಹೋಗ್ಲೇಬೇಕಲ್ವಾ?
ಹೌದು.
ಮತ್ತೆ ಯಾಕೆ ಹೋದ್ವಿ?
ಯಾವಾಗ ಹೋಗಿದ್ದು ನೀವು?
ಯಾವಾಗ ನೀನು ಹೋದ್ಮೇಲೆ ನಾವು ಹೋದ್ವಿ.
ಈಗ ಇತ್ತೀಚೆಗೆ ಹೋಗಿದ್ದೀರಿ ನೀವು, ಇತ್ತೀಚೆಗೆ ಹೋಗಿದ್ರಿ ಮೇಡಮ್.
ಇತ್ತೀಚೆಗೆ ನೀನು ಹೊಡೆದಾಕಿದ್ದಕ್ಕೆ ಡೆಮಾಲಿಷನ್ ಇದು ಡಿಫಾಮೇಶನ್ ಕೇಸ್ ಹೋಗಿದ್ದೀನಿ.
ನ್ಯಾಯಾಲಯಕ್ಕೆ ನೀವು ಉಲ್ಲಂಘನೆ ಮಾಡಿದ್ರಿ ಮೇಡಮ್.
ಹೌದಾ? ನೀನ್ ನೋಡಿದ್ಯಾ? ನೀನ್ ನೋಡಿದ್ಯಾ?
ನೀವು ಬಂದೇ ಇಲ್ವಲ್ಲ ಮೇಡಮ್, ನೀವು ಬಂದೇ ಇಲ್ವಲ್ಲ ಮೇಡಮ್.
ನೀನ್ ಎಷ್ಟು ಕೋಟಿ ಕೊಟ್ಟು ತಗೊಂಡಿದ್ಯಾ? ನೀನ್ ಎಷ್ಟು ಕೋಟಿ ಕೊಟ್ಟು ತಗೊಂಡಿದ್ಯಪ್ಪ ಸೈಟ?
ಹೋಗ್ರಿ ಆ ಕಡೆ ಹೋಗಿ.
ಎಷ್ಟು ಕೋಟಿ ತಂದಿ?
ನಾವು ಕೋಟಿ ತಗೊಳ್ಳೋಷ್ಟು ಕೋಟಿ ಕೊಟ್ಟು ತಗೊಳ್ಳೋಷ್ಟು ಬದುಕಿಲ್ಲ ನಾವು.
ಹೆಂಗ್ ಬತ್ತೀಯ ನನ್ ಸೈಟಿಗೆ ಬಂದ್ ರೌಡಿಸಮ್ ಮಾಡ್ತೀಯ?
ನಮ್ಮ ತಾಯಿ ಸಮಾನ ಅವರು, ಲಕ್ಷ್ಮಮ್ಮ ನಮ್ಮ ತಾಯಿ ಸಮಾನ.
ಹೆಂಗ್ ಬತ್ತೀಯ? ಹೆಂಗ್ ಇರ್ಬೋದು? ನೀನ್ ಫ್ರೀ ತಗೋ. ನನ್ ಸೈಟ್ಗೆ ಅಮ್ಮ ಎಲ್ಲಿ ಹೋಗಿದ್ಲು ಇಷ್ಟು ವರ್ಷ?
ಯಾರು ಹಂಗಾರೆ ಎಲ್ಲೋ ಇರ್ತಾರೆ, ಹಂಗಾರೆ ಅವ್ರ ಪ್ರಾಪರ್ಟಿ
ಎಲ್ಲಿ ಹೋಗಿದ್ಲು ಇಷ್ಟು ವರ್ಷ? ಆಯ್ತಪ್ಪ, ಈಗ ಈ ಜಾಗ ನಾನು ಜೆ ಸಿ ಬಿ ತಗೊಂಡು ಮಾರ್ಕೆಟಿಂಗ್ ಆಗಿದೆಯಲ್ಲ, ನೀನ್ ಎಲ್ಲಿ ಹೋಗಿದೆ?
ಮೇಡಮ್ ನಿಮ್ದು ಅಂತ ಪ್ರೂವ್ ಮಾಡಿ ಮೇಡಮ್.
ಮಾಡಿರತ್ತೆ ಇಲ್ಲಿರೋದು, ನಾನ್ ಮಾಡಿದ್ಕೆ ಇಲ್ಲಿರೋದು.
ಮಾಡಿ. ಈಗ ಕೋರ್ಟಿಗೆ ಹೋಗಿದ್ರಲ್ಲ ಮಾಡಿ. ಈಗ ಇವತ್ತು ಇದೆಯಲ್ಲ ಕೋರ್ಟು ನ್ಯಾಯಾಲಯದಲ್ಲಿ, ನಾನು ಹೋಗ್ತೀನಿ, ನಾನು ಹೋಗ್ತೀನಿ ಮೇಡಮ್ ಕೋರ್ಟಿಗೆ, ನಾನು ನಾನು ಹೋಗ್ತೀನಿ ಮೇಡಮ್.
ನಂದು ನಿಂದ ಏನಿದೆ ತೆಗಿ. ನೀನ್ ಹೋಗು, ನೀನ್ ಹೋಗಪ್ಪ. ನಂದಿದ್ರೆ ನೀನ್ ಹೋಗಿ. ಪುಷ್ಪ ಅವರಲ್ಲಿ ಅಲ್ಲ, ಪು ನಾನಂದ್ರೆ ಡೆಮಾಲೇಷನ್ ಹಾಕಿದ್ದೀನಿ.
ನೀವೇ ಹಾಕಿದಿರಿ ನನ್ನ ಮೇಲೆ ಕೇಸ, ನೀವೇ ಹಾಕಿದಿರಿ ನನ್ನ ಮೇಲೆ ಕೇಸು.
ನೀನ್ ಡೆಮಾಲೇಷನ್ ಯಾಕೆ ಮಾಡಿದೆ?
ಯಾರು? ನನ್ನ ಜಾಗ ನಾನು ಕ್ಲೀನ್ ಮಾಡ್ಕೊಂಡೆ ಮೇಡಮ್.
ಇದನ್ನ ಯಾಕೆ ಕೊಡ್ದೆ?
ನಾನು ನನ್ನ ಜಾಗ ನಾನು ಕ್ಲೀನ್ ಮಾಡಿ ನನ್ನ ಜಾಗ ನಾನು ಕ್ಲೀನ್ ಮಾಡ್ಕೊಂಡೆ
ಕ್ಲೀನಾ ನಿನ್ ಕ್ಲೀನ್ ಮಾಡ್ಕೊಂಡೆ ಯಾಕೆ? ನೀನ್ ತುಂಬಾ ಕ್ಲೀನ್ ಆಗಿಟ್ಟಿದ್ದೆಲ್ಲ, ಎಲ್ಲ ಹೋಗಿದ್ದೆ ಅರವತ್ತೈದನೇ ಇಸ್ವಿಲಿ, ಈಗ ಬಂದಿದ್ಯಾ?
ಮೇಡಮ್. ಈಗ ಆ ಕಡೆದೇ ಜಾಗ ನೋಡಿ, ನನ್ನ ಬಗ್ಗೆ ನೀವು ನೋಡಿ ಆ ಥರ ಮಾತಾಡಬೇಡಿ ಮೇಡಮ್.
ಹಿಂಗೆ ಎಷ್ಟು ಮನೆ ಹಾಳು ಮಾಡಿದ್ಯಾ? ಅದು ನಿಂದೇನಾ? ಆ ಕಡೆದು ನಿಂದೇನಾ? ಅಲ್ಲ, ಆ ಕಡೆದು ನಿಂದೇನಾ? ಆ ಕಡೆದು ಅಲ್ಲಪ್ಪ, ಆ ಕಡೆದು ನಿಂದೇನಾ?
ನಾನು ಒಬ್ಬ ಮಾಸ್ಟರ್ ಮಗ, ನಾನು ಒಬ್ಬ ಮಾಸ್ಟರ್ ಮಗ, ನನಗೂ ಗೌರವ ಇದೆ, ನಾನು ಗೌರವ ಇದೆ, ನಾನು ನನಗೂ ಗೌರವ ಇದೆ.
ಏ ಮಾಸ್ಟ್ರು ಮಗ ಅದು ಸುಳ್ಳು ಹೇಳ್ತಾರೆ, ಅಷ್ಟೊಂದು ಸುಳ್ಳು ಅಲ್ಲಪ್ಪ. ಈ ಜಾಗನ ಅರವತ್ತೈದನೇ ಇಸ್ವಿಯಿಂದ ಏನ್ ಮಾಡಿದೆ?
ನಮ್ಮಪ್ಪ ನಾಲ್ಕು ಜನಕ್ಕೆ ವಿದ್ಯೆ ಕಲಿಸಿದೆ, ನಮ್ಮಪ್ಪ ಹತ್ತಾರು ಜನಕ್ಕೆ ವಿದ್ಯೆ ಕಲಿಸಿದೆ, ನನಗೂ ಒಂದು ಸ್ಥಾನಮಾನ ಗೌರವ ಇದೆ.
ಯಾಕೆ ಹಿಂಗೆ ಬಿಟ್ಟಿದ್ಯಾ? ಯಾಕೆ ಹಿಂಗೆ ಬಿಟ್ಟಿದ್ದೆ? ಅಲ್ಲಪ್ಪ, ನಿನ್ ಸ್ಥಾನ ಬೇಡ, ಅದೆಲ್ಲ ನಾನ್ ಕೇಳಲ್ಲ.
ನಮಗೂ ಒಂದು ನಮ್ಮ ಬಡ ನಾವು ಬಡ ಬಡವರು ಆಗಿದ್ರು ಬಿ ನಾವು ಗೌರವ ಬದುಕ್ತಾ ಇದ್ವಿ ಮೇಡಮ್.
ಅದನ್ನ ಆ ಇಟ್ಬಿಡೋಣ. ಈಗ ನೀನ್ ಈ ಜಾ ಈ ಜಾಗನ ನೀನು ಯಶ್ ಅವ್ರ ಮನೇಲಿ ಒತ್ಲಿಸ್ಕೊಂಡವ್ರೆ ಅಂತ ಹೇಳ್ದಲ್ಲ, ನನ್ ಮಗನ ಹೆಸರು ಹೇಳ್ದಲ್ಲ, ನಾನು ಒತ್ಲಿಸ್ಕೊಂಡಿದ್ದೆ ನೀನ್ ತೋರ್ಸ್ಬೇಕು.
ಹೌದು, ಇರೋ ವಿಚಾರ
ಎಲ್ಲಿ ಒತ್ಲಿಸಿದ್ದೀನಿ?
ನಾನು ತೋರಿಸಿದ್ದೀನಿ, ಕೋರ್ಟಲ್ಲಿ ತೋರಿಸಿದ್ದೀನಿ ಮೇಡಮ್.
ಎಲ್ಲಿ?
ನಾನು
ಏ, ಇಲ್ಲಿ ಹೇಳೋದ್ ಮೀಡಿಯಾಗೆ.
ಹೇಳಿದ್ದೀನಿ ಮೇಡಮ್. ನಾನು
ಯಾರೇ ನಿಮ್ಮನ್ ಕರ್ದಿದ್ದು? ಯಾರು ನೀವೇ ಬಂದ್ರೆ ಅವ್ನ್ ಕರ್ದ್ರ?
ನಮ್ಮ ಯಾರು ಕರೆದಿಲ್ಲ ಮೇಡಮ್.
ಮತ್ತೆ ಹೆಂಗ್ ಬಂದ್ರಿ?
ನಾವು ಯಾರನ್ನೂ ಕರೆಯಕ್ಕೆ ಹೋಗಿಲ್ಲ ಮೇಡಮ್, ನಾವು
ನಾವೇ ನಾವೇ ವಿಚಾರ.
ಹೆಂಗ್ ಬಂದ್ರಿ?
ಯಾರನ್ನೂ ಕರೆಯಕ್ಕೆ ಹೋಗಿಲ್ಲ.
ನಾವೇ ಬಂದಿರೋದು ವಿಚಾರ ಗೊತ್ತಾಗಿ.
ರೋಡಲ್ಲಿ ಜಗಳ ಆಗ್ತದೆ ಅಂದ್ರೆ ಬನ್ನಿ.
ಎಲ್ಲಿ ಜಗಳ ಆಯ್ತಿತ್ರಿ?